ಬಸ್ಸು ಪೈಲ್ವಾನ್ ಚಿಮ್ಮಡವರು ಕುಸ್ತಿಯನ್ನ ನಡೆಸಿಕೊಟ್ಟಿದ್ದಕ್ಕೆ ಮಹೇಶ್ ಹಳಂಗಳಿ ವಸ್ತಾದವರು ಮೈದಾನ ಕಡೆಗೆ ಬರಬೇಕು.
ಇವತ್ತಿನ ಈ 2025ರಲ್ಲಿ ಹೊಸದಾಗಿ ಕುಸ್ತಿ ಮಾಡಿಸಿದ ನಮ್ಮ ಸುಲ್ತಾನ್ಪುರ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ಕುಸ್ತಿ.
ಈರಪ್ಪನ ಚೌಗಲ ಅವರು ಮೈದಾನ ಕಡೆ ಆಗಮಿಸಬೇಕು. ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತ ಗಿರ್ಮಲ್ಗೌಡ ಪಾಟೀಲ್, ಹಾಲಪ್ಪನ ಚೌಗ್ಲ, ರಂಗಪ್ಪನ ಮಾನೋಜಿ, ಮಂಜು ಬಡಿಗೇರ್, ಶ್ರೀಶೈಲಣ್ಣ ಗುಜನಟ್ಟಿ ಹಾಗೂ ನಮ್ಮ ಗುರುಗಳು RD Patil ಸರ್ಗಳು, ಶಂಕರಣ್ಣ ಗೋಕಾಕ್ ಹಾಗೂ ಈರಯ್ಯನ ಅಕ್ಕಿ, ಬಸಯ್ಯ ಹಿರೇಮಠ್, ಅರುಣ್ ಪಾಟೀಲ್, ಹನುಮಂತ್ ಗೋಕಾವಿ.
ಈ ಕುಸ್ತಿ ನೋಡ್ರಿ, ಚಿತ್ತ ಆಗುತ್ತನ ಬಿಡ್ಸಂಗಿಲ್ಲ ಸಾಗರ. ಯಾಕಂದ್ರ ರೂಪಾಯಿ ಬಾಳ್ ಕೊಟ್ಟತ್ ನಿಮಗ. ಕುಸ್ತಿ ಚಿತ್ತ ಆಗುತ್ತನ ಬಿಡ್ಸಂಗಿಲ್ಲ, ಕುಸ್ತಿ ಆಗ್ಬೇಕ.
ನಮ್ಮ ಗುಲ್ಗುನ್ ಸ್ವಾಮಿಗಳು ಕ್ರೋಸರ್ ಮಾಲಕರು. ಕೊನೆಯ ಪಂದ್ಯಾವಳಿಯನ್ನ ನಿರ್ಣಾಯಕರಾಗಿ ನಡೆಸುತ್ತಿರುವ ಹಾಲಪ್ಪನ ಸೇಗುಣಸಿ ಹಾಗೂ
ಪರಪ್ಪ ಕೇತ್ಗೌಡ್ರು.
ಪರಪ್ಪ ಕೇತ್ಗೌಡ್ರವರು ಮಾಜಿ ಪೈಲ್ವಾನರು. ಹಾಲಪ್ಪನ ಅವರು ಕೂಡ ಮಾಜಿ ಪೈಲ್ವಾನರು.
ನೀವು ಪಟ್ಟಿ ಮಾಡಿ ತಂದು ಇಟ್ಟೆಲ್ಲ ಕರೆಸಿ ಪೈಲ್ವಾನ್ ಎಲ್ಲ ನಿಮ್ಮದು ಊರವ್ರ ಸಮರ್ ಇದನ್ನ ಐತಿ ಇದಕ್ಕ.
ಏನು ಮಾಡ್ತು?
ಇಲ್ಲಣ್ಣ, ಅದ ಹೆಂಗಂದ್ರ ನಾವು ರೊಕ್ಕ ಗಾಯ ಮಾಡ್ಕೊಂಡ ನಿಂತ ಬಂದಿದ್ವಿ, ಪೈಲ್ವಾನ್ ಹೋಗಿಲ್ಲ.
ಅಲ್ಲ, ಅದೇನಿಲ್ಲ, ನಾವು ಅಲ್ಲ ಪೈಲ್ವಾನ್ರಿ ನಾವು
ನಾವ್ ರೊಕ್ಕ ಗಾಯ ಮಾಡ್ಕೊಂಡ ಮೂಗು ಕುಡ್ಕ ಹಾಲಪ್ಪನ ತಾಲಿ ಬಂದಿದ್ವಿ. ನಾವ್ ನಿಮಗ ಚಿರುಣಿ ಆಗಿರ್ತೀವಿ ಹೇಳ್ತಿದ್ರು.
ಅಂತದೇನ್ ದೊಡ್ಡ ಬ್ಯಾಡ್ರಿ. ಗ್ರಾಮ ದೇವತೆ ದ್ಯಾಮವ್ವ ಆಶೀರ್ವಾದ ಒಂದ್ ಸಾಕ್ ನಮಗ್ ಒಟ್ಟ.
ಅದಕ್ಕ ನಮ್ಮ ಹುಡುಕ್ಯಾಡ್ ಕೊಟ್ಟ ಹಾಲಪ್ಪನ ಹುಡುಕ್ಯಾಡ್ ಕೊಟ್ಟ ನಮ್ಮ ಗ್ರಾಮ ದೇವತೆ. ಅವ್ರಿಗೋಸ್ಕರ ಒಂದು ಜೋರಾದ ಚಪ್ಪಾಳೆ ಎಲ್ಲರೂ. ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಕಾರಣೀಭೂತರಾದಂತವು. ಅದೇ ರೀತಿ ಪರಪ್ಪನ ಕೆದರು ಕೂಡ ಒಂದು ಜೋರಾದ ಚಪ್ಪಾಳೆ ಬರ್ಬೇಕು.
ದೀಪ ತೆಗಿತ ಬೈತಮ್ಮ. ಇವತ್ತು ಒಬ್ಬ ಅಲ್ಲ ನೀನು ಓದಕ್.
ಗೋಪಾಲ್ ಮಾದಾರ್,
ಏನತ್ತೋಲ ಹಲೋ ಏ
ಅದಕ್ಕ ಯಾರ ಫಸ್ಟ್ ಮುಂದ್ ಹಿಡಿತಾರಲ್ಲ.
ಏ ಏನ ಕೊಡ್ತಾನ ಚಿನ್ನಲ್ ದಾವದ ಚಿನ್ನಲ್ ದಾವದ ಗೌರ ಗೌಡ
ಶ್ರೀಮಂತ್ ಕಂದಿಪ್ಪಿ, ದಾನಯ್ಯ ಹಿರೇಮಠ್, ಯಲ್ಲಪ್ಪ ಮಾದಾರ್, ವಿಠಲ್ ಮಾದಾರ್ ಹಾಗೂ ವಿಠಲ್ ನಾಗರಾಜ್ ಇವರೆಲ್ಲರಿಗೂ ಅಭಿನಂದನೆಗಳು. ಆಕಾಶ್ ಹೊಸೂರ್. ಇನ್ನೊಂದೇನಪ್ಪಾ ಅಂದ್ರ ಕುಸ್ತಿ ಅನ್ನೋದನ್ನ ನಮ್ಮ ಊರಾಗ ಪರಿಚಯ ಇದ್ರಿಕಿಲ್ಲ. ನಮ್ಮ ಹುಡುಗ ಈರಪ್ಪ ಪೈಲ್ವಾನ ಕುಸ್ತಿ ಇಡುನು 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 ಅಂತಂದ್ ಹೇಳಿ ಕುಸ್ತಿ ಇಡಾಕ ಅವ ಮೂಲ ಕಾರಣನ.
ಫೋನ್ ಈ ಅನೇನ ತಲೆ ಇಟ್ಕೊಪ್ಪ.
ಸಾಗರ್ ಜಗದಾಳ ವಿಜಯ್ ಸಲೆಗೆ ನೋಡ್ರಿ.
ಕಟ್ ಮಾಡ್ತ
ಸಾಗರ್ ಜಗದಾಳ
ಸಾಗರ್ ಜಗದಾಳ.
ಇದು ಯಾವ್ದ ಗೆದ್ದಾವನ ಹೇಗ್ರಿ? ಫೋನ್ ಕೊಡ ಫೋನ್.
ಪ್ರಪ್ರಥಮವಾಗಿ ಈ ಸುಲ್ತಾನ್ಪುರ ಗ್ರಾಮದಲ್ಲಿ ಯಶಸ್ವಿಯಾದಂತ ಕುಸ್ತಿಗಳು ಯಶಸ್ವಿ.
ಮಗ.
ಗಾವೆ ಆತುರ್ತಿಕರ.
ಜಾವ ಜಾಮನ್ರ ಊರಿ ಅವ್ರ.
ಆಕಿದ್ ಯಾವ್ದೋ ಅಂದ್ರೆ ಆಚೆ ಕಡೆ.
ನಮ್ಮ ಜಿಲ್ಲೆಯವರಾದ ಐಸು ಬೆಳಗಾವಿ ಹಾಗೂ ನೆರೆಯ ರಾಜ್ಯ ಮಹಾರಾಷ್ಟ್ರದ ರಿತು ಪುಣೆ.
ಈ ಕುಸ್ತಿಗಳು ಯಶಸ್ವಿಯಾಗಲು ಸುಲ್ತಾನ್ಪುರ ಕುಸ್ತಿ ಸಂಘದ ಎಲ್ಲ ಯುವಕರು ಹಾಗೂ ಹಿರಿಯರು ಹಾಗೂ ಕುಸ್ತಿ ನೋಡಲು ಆಗಮಿಸಿದ ಎಲ್ಲ ಪ್ರೇಕ್ಷಕರು ಹಾಗೂ ತಾಯಂದಿರು ಇವರೆಲ್ಲರ ಒಂದು ಸಹಕಾರದಿಂದ ಈ ಗ್ರಾಮದಲ್ಲಿ ಹತ್ತಾರು ವರ್ಷಗಳ ಕಾಲ ಕುಸ್ತಿಗಳು ನಡೆದಂತೆ ಪ್ರಥಮವಾಗಿ ನಡೆದಿರ್ತವೆ ಕುಸ್ತಿಗಳು. ಜೋರಾದ ಒಂದು ಚಪ್ಪಾಳೆ ಮುಖಾಂತರ ಇನ್ನು ಕೊನೆಯ ಘಟ್ಟ ಕುಸ್ತಿ ಇದು, ಒಂದೇ ಒಂದು ಕುಸ್ತಿ ಇದು ಮಹಿಳಾ ಕುಸ್ತಿ, ಇದು ಕೊನೆಯ ಕುಸ್ತಿ. ಒಂದು ಕರ್ನಾಟಕದವರು, ಒಬ್ರು ಮಹಾರಾಷ್ಟ್ರದವರು. ಮಹಾರಾಷ್ಟ್ರದವರು ಒಂದು ಕಡಿಮೆ ಅಂದ್ರು ಒಂದ್ 10ರಿಂದ 15 ಕೆಜಿ ಅವ್ರಿಗಿಂತ ಜಾಸ್ತಿ ಇದಾರ ಅಂತ ಅನ್ಕೊಂಡಿವಿ. ಅವ್ರ ಕೆಳಗಿನವರು ನಮ್ಮ ಮಡ್ಯಾಗಿನ ಪೈಲ್ವಾನ್ ರಂಗ ಬಹಳ ಗಟ್ಟಿಯಾಗಿದಾರ. ನೋಡೋನು, ಕಾದ್ ನೋಡೋನು ಯಾರು ವಿಜಯಶಾಲಿ ಆಗ್ತಾರಂತೆ.
ಬಸವಣ್ಣ ಮಾದರವರು ಮೈದಾನ ಕಡೆ ಬರಂತ.
ಜವಾರಿ ಹಬ್ರಿಡ್ ಬಹಳ ವ್ಯತ್ಯಾಸ ಆಗ್ತತೆ, ನೋಡೋನು ಯಾರು ಗೆಲ್ತಾರ. ಹಾಲಪ್ಪನ್ನ ಸೇಗುನ್ಶಿ ಅವರು ಕಡಿಮೆ ರೊಕ್ಕದಾಗ ಬಹಳ ಜೋಡಿ ಜೋಡಿ ಕುಸ್ತಿಗಳನ್ನು ಕೂಡಿಸಿದ್ರು. ನಮ್ಮ ಬನಹಟ್ಟಿಯ ಗ್ರಾಮದಿಂದ ಬಂದಂತ ನಮ್ಮ ಶಿಷ್ಯಂದ್ರು ಕೂಡ ಯಾವುದೇ ರೊಕ್ಕದ ತಕರಾರು ಮಾಡದೆ 800, 1000 ಎಷ್ಟು ಕೊಟ್ರು ಬಹಳ ಪ್ರೀತಿಯಿಂದ ತಗೊಂಡು ಪ್ರಥಮ ಕುಸ್ತಿ ಮಾಡಿದಾರ ಅಂತೇಳಿ ಕುಸ್ತಿಯನ್ನ ಬಹಳ ಚೆನ್ನಾಗಿ ಆಡಿದ್ರು. ಹಾಲಪ್ಪನವರು ಪ್ರಥಮ ಕುಸ್ತಿ ಮಾಡಿದ್ವು, ನೀವು ಬರ್ಬೇಕಂತಂದಾಗ ನಮ್ಮ ಎಲ್ಲಾ ಕ್ರೀಡಾಪಟುಗಳನ್ನ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತಕ ನಾವು ಏನು ಕೇಳ್ದ ಅವ್ರ ಕುಸ್ತಿಯನ್ನ ಕೊಟ್ಬಿಟ್ವಿ. ಮಹಿಳಾ ಕ್ರೀಡಾಪಟುಗಳಿಗೆ ಜೋರಾಗಿ ಒಂದು ಚಪ್ಪಾಳೆ ಹಾಕ್ರಿ. ಅಲ್ರಿ, ಅವ್ರು ನೋಡಿದ್ರ ಹೆದರಿಕೆ ಬರ್ತೈತಿ, ಅಂತದ್ರಾಗ ಅವ್ರು ಫೈಟ್ ಮಾಡಾಕತ್ತಾರು, ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಎಲ್ಲಾ ತಾಯಂದ್ರು ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಇಲ್ಲಿ ಇದ ಪ್ರಪ್ರಥಮವಾಗಿ ನಾವು ನೋಡಿದ್ವು, ಇಷ್ಟ ಹೆಣ್ಮಕ್ಳು ಎಲ್ಲಿ ಕುಸ್ತಿ ನೋಡಾಕ ರಾಜ್ಯ ಮಟ್ಟದಾಗ ಸುದೇ ಬರೋದಿಲ್ಲ. ಇಲ್ಲಿ ಒಂದು ಗ್ರಾಮದಾಗ ಇಷ್ಟು ಮಂದಿ ಕೂಡ್ಯಾರಂದ್ರ ಇಲ್ಲಿ ಮಹಿಳಾ ಕ್ರೀಡಾಪಟುಗಳು ಬಹಳಷ್ಟು ಆಗ್ತಾರಂತ ನಾ ಅನ್ಕೊಂಡಿನಿ.
ತಾಯಂದ್ರ ಕುಸ್ತಿ ನೋಡೋದಂದ್ರ ದಾವಣಗೆರೆ, ಮೈಸೂರ್ ಸೈಡ್ ಎಲ್ಲ ಇರ್ತಾರ ಹಿಂಗ. ಬಟ್ ಈ ಕಡೆ ನಮ್ಮ ಭಾಗದಾಗ, ನಮ್ಮ ಬಾಗಲಕೋಟೆ, ಬೆಳಗಾವಿ ಜಿಲ್ಲಾದಾಗ ಅಂದ್ರ ಇಲ್ಲಿ ಸುಲ್ತಾನ್ಪುರ ರೀ ಫಸ್ಟ್. ಅದು
ನಮ್ಮ ಊರು ನಮ್ಮ ಹೆಮ್ಮೆ.
ವಿಶೇಷ ಸನ್ಮಾನ ನಮ್ಮ ಕುಸ್ತಿ ಜಾಹೀರಾತಿಗೆ ಮುದ್ರಣ ಸೇವೆ ಮಾಡಿದಂತ ಲಕ್ಷ್ಮಣ್ ನಾಯ್ಕ್ ಹಾಗೂ ಕುಸ್ತಿ ಮೈದಾನದ ಜಾಗದ ವ್ಯವಸ್ಥೆ ಮಾಡಿಕೊಟ್ಟಿರಂತ ಅರುಣ್ ಗೌಡ ಪಾಟೀಲ್ ಹಾಗೂ ಮಂಜುಗೌಡ ಪಾಟೀಲ್ ಅವರಿಗೆ ಸನ್ಮಾನ ಕಾರ್ಯಕ್ರಮ.
ಕೆಳಗಡೆ ಹಿಡಿದಾಗ ಅವ್ರಿಗೆ ಡಾವ್ ಬರ್ದಿದ್ರ ಕುಸ್ತಿಯನ್ನು ಎಬಿಸಿ ಆಡ್ಬೋದು. ಅದು ಚಾಯ್ಸ್ ಮೇಲಿರೋರು ಮಾಡ್ಕೋಬಹುದು. ಆದ್ರೆ ಕೆಳಗಿರೋರು ಎದ್ದಾಡ್ತೀವಿ ಅಂದ್ರೆ ಅವಕಾಶ ಇಲ್ಲ. ಮೇಲಿರೋರು ಬಿಟ್ಟ ಈ ಎದ್ದಿದ್ದಾಗ ಡಾಕ ಟಾಂಗ ಬರ್ತಾವ, ಅವು ಮಾಡ್ಬೋದು. ಸರಿ ಸರಿ, ದೂರ ಸರಿ ಬಿಡ ಸರ್, ಬಿಡ ಸರ್, ಬಿಡ ಸರ್, ಬಿಡ ಸರ್, ಬಿಡ್ರಿ. ವಿಜಯಶಾಲಿ ಆದ್ರ ನೋಡ್ರಿ, 20 ಕಿಲೋ ಜಾಸ್ತಿ ಇದಾರು, ವಿಜಯಶಾಲಿ ಆಗಿದಾರ. ಜೋರ ಚಪ್ಪಾಳೆ ತಟ್ರಿ. ಇಬ್ರು ಒಳ್ಳೆ ಪೈಲ್ವಾನ್ರು, ಇಬ್ರು ಒಳ್ಳೆ ಪೈಲ್ವಾನ್ರು. ಕೊನೆ ನಂಬರ್ ಕುಸ್ತಿ, ಕುಸ್ತಿ ಕೊನೆ ಘಟ್ಟ.
ಯಾಕಂದ್ರ ತೂಕ ಕಡಿಮೆ ಇದ್ರು ಅವ್ರ ಎಲ್ಲೋ ನ್ಯಾಷನಲ್ ಹೋಗೋದಕ್ಕಾಗಿ ವೇಟ್ ಇಳಿಸ್ಯಾರ್ರಿ ಅವ್ರು. ಅವ್ರದ್ದು ತೂಕ ಚಲೋ ಇತ್ತು, ಚಲೋ ಪೈಲ್ವಾನ್ರನ್ನ ಅವ್ರ ಜೋಡಿ ಹಾಕಿದ್ವಿ. ಅವ್ರೇನ್ ಬಾಳ ಹೆಚ್ಚು ಕಡಿಮೆ ಇದ್ದಿದ್ದಿಲ್ಲ. ಅವ್ರ ನ್ಯಾಷನಲ್ ಪಾಯಿಂಟ್ ಕುಸ್ತಿ ಆಡೋ ಸಂಬಂಧ ವೇಟ್ ಕಡಿಮೆ ಮಾಡ್ಯಾರ ಇವ್ರು.
ಈಗ ಪ್ರತಿಯೊಂದು ಗ್ರಾಮಕ್ಕೆ ಗೊತ್ತು, ಒಂದು ಒಲಿಂಪಿಕ್ದಾಗ ವಿನೇಶ್ ಫೋಗಟ್ ಅಂತ ಹೇಳಿ ಒಂದು 100 ಗ್ರಾಮ ತೂಕ.
ಅವ್ರಿಗೂ ಕೂಡ ನಮ್ಮ ಕಮಿಟಿ ವತಿಯಿಂದ
ಏ ಅನ್ಬೇಡ್ರು
ಯಾಕಪ್ಪ ಯಾಕಮ್ಮ
ಬರೇ ಬರೇ ನಮ್ಮ ಮ್ಯಾಲ ಬರೀ ಕಾಲಿಟ್ಟು ನಾವು ಒದ್ದಾಡ್ತು ಮತ್ತ.
ವಾದ್ಯರ ಕುಲ ನಾಕಿ.
ಸೋಮ ಇರೋದ ಬಾಯಿ ಮುಚ್ಕೊಂಡ್ ಏನಂದ್ರು ಗಾಪ ನಾಲ್ಕು ಮುಕ್ತೈತಂದ್ರ ಇಲ್ಲ ಅನ್ನೋದು ಮಾತ ಬೇಕು ಒದ್ರಿ ತಂದಿ ಅದ್ರ ಮ್ಯಾಗ ಕಾಲಿಡ್ತಾರ ಮತ್ತೆ.
ಓ ಗುರುಗಳ, ಈ ಕುಸ್ತಿ ಒಂದ್ ಹಾಕಿ
ಏನೇ ಮತ್ತೆ ಒಂದೊಂದು ಆಳ ಇರ್ತಾವು, ಎತ್ತರ ಬಕ್ ಆಳ ಏನ್ ತಮ್ಮ ನೂರೇನು ಓದ್ತೈತಿ.
ಯಪ್ಪ, ಯಾವ್ರಿಗೆ ಚಾಮಲ್ರಿ ಅದ ಕುಸ್ತ್ರಿ.
ಏನ ಯಾವ್ದು ಈಗ ಬರ್ರಿ ಇವು ಆಗಿನ
ಬರ್ತಾರ ಈ ಬಂದ್ರಿ.
ಯಾವ್ರು ಲೇಡೀಸ್ ಆಗಿನ ಏನಕ್ಕ ಅದೊಂದು ಫೈನಲ್ ಆಗ್ಬೇಕು ನಾವು. ಅದು ಬಂದಾರು ಅದು ಆಗ್ಬೇಕು ಇದನ್ನ ಇನ್ನು ಯಾರು
ಇದಕ್ಕ ಹತ್ತಕ್ ಬರ್ಲಿ ಯಾರ
ಬರ್ದಾರ ಶಂಕರಣ್ಣ ಗೋಕಾಕ್ ಹಾಗೂ ರಂಗಪ್ಪಣ್ಣ ಮನೋಜ್ ಅವರು
ಯಾವ್ರ ಮುಂದೆ ಇಲ್ಲಿ ಈಚೆಗೆ
ಮತ್ತು ಪ್ರಕಾಶ್ ಚೌಗ್ಲ ಅವರು, ಹಾಗೆ ಗಿರ್ಮಲನ ಚೌಗ್ಲ ಅವರು.
ಈಗ ಗೆದ್ದಾನಡ್ರಿ, ಇಲ್ಲಿ ನಿಂತಾನ್ರಲ್ಲ. ಇವ್ ಮಾವ ಗೆದ್ದಾನ, ಇಲ್ಲಿ ನಿಂತಾನಲ್ಲ ಅವ.
ಏನ ಹತ್ತಿಲ್ಲ ಅದು.
ಇಬ್ರು ಕಾಲಿಗೆ ನಿಕ್ಯಾಪ್ ಹಾಕ್ಯಾರು. ಆಚೆ ಕಡೆ ಅವರು ಸಾಂಗ್ಲಿ ಪೈಲ್ವಾನ್ ಆದಿತ್ಯ ಪಕರ, ಸಂತೋಷ್ ಹಾರುಗಿರಿ.
ನೆರೆಯ ರಾಜ್ಯ ಮಹಾರಾಷ್ಟ್ರದ ಸಾಂಗ್ಲಿ ಪೈಲ್ವಾನರು ಹಾಗೂ ನಮ್ಮ ಸಮೀಪದ ಹಾರುಗೇರಿ ಪೈಲ್ವಾನರು ಈಗ ಕುಸ್ತಿ ಆಡುತ್ತಿದ್ದಾರೆ. ಪೈಲ್ವಾನರ ಮೈದಾನದ ಒಳಗಡೆ ಆಡಿ.
ಸಂತೋಷ್ ಪೈಲ್ವಾನ್ ಹಾರುಗೇರಿ ಏಕ್ಲಂಗಿ ಡಾವ್ ಅದಕ್ಕ ಏಕ್ಲಂಗಿ ಡಾವ್ದಾಗ ಚಿತ್ತ ಮಾಡಕ್ ಬಹಳ ಪ್ರಯತ್ನ ಮಾಡಕ್ತಿದಾರು. ಅದೇ ರೀತಿ ಸಾಂಗ್ಲಿ ಪೈಲ್ವಾನ್ರ ಅವರು ಅಷ್ಟ ಪ್ರಯತ್ನ ಮಾಡಿ ಉಳಿಯಾಕತ್ಯಾರ, ಡಿಫೆನ್ಸ್ ಅಂತಾರ ಅದಕ್ಕ. ಬಹಳ ಒಳ್ಳೆ ಕುಸ್ತಿ ನೋಡ್ರಿ. 10 10 ಹುಡ್ದನ ಅವ್ರೊಂದ ಏಕ್ಲಂಗಿ ಡಾವಿನ್ಯಾಗ ಅವ್ರನ್ನ ಬಹಳ
ಈ ಎರಡು ಇವು ಪಕ್ಕ ಇದು
ಟೆಕ್ನಿಕಲಿ ಚಿತ್ತ ಮಾಡಾಕ್ತಾರ.
ಬಾಕಿ
ಚುಂಬಡ ಒಂದು ಗ್ರಾಮದಲ್ಲಿ ಕುಸ್ತಿ ಪೈಲ್ವಾನರಿಗಾಗಿ ಒಂದು ಅಖಾಡ ಮಾಡಿದಾರ. ಬಹಳಷ್ಟು ಕ್ರೀಡಾಪಟುಗಳು ಅಲ್ಲೇ ಊಟ ವಸತಿಯನ್ನ ಮಾಡಿಕೊಂಡು ಬಹಳಷ್ಟು ಕ್ರೀಡಾಪಟುಗಳನ್ನ ಬೆಳೆಸಾಕ್ತಿದಾರ.
ವಿಶಾಲ್ ಸಾವ್ಕಾರ್ ಚೌಗ್ಲಾ ಹಾಗೂ ಸದಾಶಿವಣ್ಣ ಮಾದಾರ್,
ಈಗ ಎರಡೇ ಎರಡು ಕುಸ್ತಿಗಳು, ಒಂದು ಮಹಿಳಾ ಕುಸ್ತಿ, ಒಂದು 1ನೇ ನಂಬರ್ ಕುಸ್ತಿ. ಈಗ ಮೈದಾನದಾಗ ನಡೆಯಾಕ್ತಿದ್ದು 3 ನಂಬರ್ ಹಾಗೂ 2 ನಂಬರು. ಜೋರಾದ ಚಪ್ಪಾಳೆ ತಟ್ಟಬೇಕು. ನಿಮ್ಮ ಚಪ್ಪಾಳೆ ಅವ್ರಿಗೆ ಪ್ರೋತ್ಸಾಹ. ಜೋರಾದ ಚಪ್ಪಾಳೆ ತಟ್ಟುವುದರಿಂದ ಆ ಒಂದು ಹುರುಪಿನಲ್ಲಿ ಅವರು ಡಾವುಗಳನ್ನ ಮಾಡ್ತಾರೋ.
ಶ್ರೀಶೈಲ್ ಚೌಗ್ಲಾ ಹಾಗೂ
ಏ ಪೈಲ್ವಾನ್,
ಶಾಬಾಷ್ ಶಾಬಾಷ್ ಆದಿತ್ಯ ಪಾಟೀಲ್.
ಓ ಪೈಲ್ವಾನ್,
ನಮ್ಮ ಪೈಲ್ವಾನ್ರ ಶಿವಗೌಡ ಪಾಟೀಲ್ ಅವರ,
ಜನ್ಮ ಮಾಡ್ರೆ ಚಲೋ.
ಪ್ರಭು ಸರ್ ಗೋತವ್ರ ಈ ಕಡೆ. ಅದೇ ರೀತಿ ಆನಂದಣ್ಣ ಅವರು ನೀವು ಬರ್ರಿ
ಅವಕ್ಕ ಅದು ಮೇ ಯೋಚನೆ ಐತಿ, ಅದು ಮೇ ಐತಿ, ಕೈ ಆತರ ಮೇನ್ ಸಿಗುವಾತ, ಇತರ ಮೇನ್ ಸಿಗುವಾತ. ಹಿಂಗಾಗಿ ಕೆಲಸ
ಮೈದಾನ ಕಡೆ ಬರ್ರಿ.
ನೋಡ, ಆತರ ಮೇ ಸಿಗುವಾತ.
ಬಸು ಪಾಟೀಲ್
ಏ ಹೊರಗೆ ಹೋಗ್ಬಾರ್ದು ಪೈಲ್ವಾನ್. ಅವ್ನ್ ಹೇಳಪ್ಪ, ಮರಾಠಿ ಒಳಗೆ ಹೇಳು, ಹೊರಗೆ ಹೋಗ್. ಸಂತೋಷ್ ಪೈಲ್ವಾನ್ ಅವರು ವಿಜಯಶಾಲಿ ಆಗಿದಾರ.
ಈಗ ಒಂದನೇ ನಂಬರ್ ಪೈಲ್ವಾನರು ಹಾಗೂ ಮಹಿಳಾ ಕ್ರೀಡಾಪಟುಗಳು ನೋಡಲೆ ಅಲಪನ ಮಹಿಳಾ ಕ್ರೀಡಾಪಟುಗಳು ಇಲ್ಲ. ಹಾ.
ಸಾವುಗಳ.